ಕರ್ತನಿಗೆ ಶುಭಗಳು, ನಿಮ್ಮೆಲ್ಲರಿಗೆ ಶುಭಗಳು. ಚೆನ್ನಾಗಿದ್ದೀರಪ್ಪ? ನೋಡ್ರಿ, ಮತ್ತಾಯ ಸುವಾರ್ತೆ 3ನೇ ಅಧ್ಯಾಯ 16ನೇ ವಚನ. ಯೇಸು ಸ್ನಾನ ಮಾಡಿಸಿಕೊಂಡು ನೀರಿನಿಂದ ಮೇಲಕ್ಕೆ ಬರಲು ಇಗೋ, ಆತನಿಗೆ ಆಕಾಶವು ತೆರೆಯಿತು ಮತ್ತು ದೇವರ ಆತ್ಮ ಪಾರಿವಾಳದ ಹಾಗೆ ಇಳಿದು ಮೇಲೆ ಬರುವುದನ್ನು ಕಂಡನು. ಪ್ರಿಯಕುಮಾರನು ಅಂತ ಆಕಾಶವಾಣಿ ಆಯಿತು. ಈತನು ನನ್ನ ಪ್ರಿಯ ಕುಮಾರನು. ಯೇಸು ನಮ್ಮನ್ನ ಪ್ರೀತಿಸ್ತಾ ಇದ್ದಾನೆ. ಅದು ಪ್ರೀತಿ ಎಂಥದ್ದು ಅಂತ ಅಂದರೆ, ನಮ್ಮನ್ನು ನಾವು ಕಟ್ಟಿಕೊಂಡು ನಮ್ಮ ಜೀವನದಲ್ಲಿ ಎಲ್ಲ ಮನಸ್ಸಿನಲ್ಲಿ ಕಳವಳ, ಭಯ, ಬೇಸರಗೊಂಡು ಬಿಟ್ಟಿದ್ದೀವಿ. ನಾವು ಇನ್ನೇನು ಮಾಡಬೇಕು, ನಮ್ಮ ಹತ್ರ ದುಡ್ಡಿಲ್ಲ, ಸಾಲ ಆಗಿಬಿಟ್ಟಿದೆ, ನಾವು ಏನು ಮಾಡೋಕ್ಕೂ ಆಗೋದಿಲ್ಲ, ನಮ್ಮ ಮೇಲೆ ಭಾರ ಬಿದ್ದಿದೆ ಅಂತ ಇದ್ದೀರಾ. ಯೇಸು ಕ್ರಿಸ್ತು ಪಾರಿವಾಳ ಹಾಗೆ ಬಾಪ್ತಿಸ ತಗೊಂಡ್ಮೇಲೆ ದೇವರ ಆತ್ಮ ಅವ್ರ ಮೇಲೆ ಇಳಿಯಿತು. ಯೇಸು ಕ್ರಿಸ್ತನು ನಮ್ಮನ್ನು ಹೇಗೆ ಸೃಷ್ಟಿಸಿದನಂದರೆ, ತನ್ನ ಸ್ವರೂಪದಲ್ಲಿ ನಮ್ಮನ್ನು ಸೃಷ್ಟಿಸಿದ್ದಾನೆ. ತನ್ನ ಸ್ವರೂಪದಲ್ಲಿ ನಮ್ಮನ್ನು ಸೃಷ್ಟಿಸಿ, ನಮ್ಮನ್ನು ಪ್ರೀತಿಸಿ, ನಮಗಾಗಿ ಸಿಲುವೆ ಹತ್ತಿ ರಕ್ತ ಸುರಿಸಿ ನಮ್ಮನ್ನು ಜ್ಞಾಪಕ ಮಾಡಿಕೊಂಡಿದ್ದಾನೆ. ಹಾಗೆ ನಾವು ದೇವರ ಕಡೆಗೆ ತಿರುಗಬೇಕು. ಇಂದಿನ ದಿವಸ ಸಾಲ, ಎಷ್ಟೋ ಕಷ್ಟ, ಬಾಧೆ, ಆಕಾಶವು ತೆರೆಯಿತು, ಪಾರಿವಾಳವು ಬಂತು, ನಮ್ಮ ಯೇಸುವಿನ ಮೇಲೆ ಇಳಿದಾಗೆ ನಮ್ಮ ಮೇಲೆ ದೇವರ ಆತ್ಮ ಇಳಿಯುತ್ತೆ. ದೇವರ ಮಾತು ಶಕ್ತಿಯಿಂದ ಕೂಡಿದೆ.
ದೇವರ ಮಾತು ಏಕೆಂದರೆ ಭೂಮಿ ಆಗಲಿ ಅಂದರೆ ಆಗಿದೆ. ದೇವರು ನಮಗೆ ಶಾಸಿಸಿದ್ದಾನೆ, ಈ ಭೂಮಿಯನ್ನು ಮಾಡಿದ್ದಾನೆ, ಭೂಮಿಯಲ್ಲಿರುವ ಎಲ್ಲ ಫಲ ವೃಕ್ಷಗಳು ಮಾಡಿದ್ದಾನೆ. ನೋಡ್ರಿ, ಆದಿಕಾಂಡ 3ನೇ ಅಧ್ಯಾಯ ಇರುವ 22, ಮನುಷ್ಯನು ಒಳ್ಳೆಯದನ್ನು ಕೆಟ್ಟದ್ದನ್ನು ಹುಟ್ಟಿಸುವ ಮರವನ್ನು ಮಾಡಿದ್ದಾನೆ, ಭೂಮಿ ವೃಕ್ಷ ಫಲಗಳನ್ನು ಮಾಡಿದ್ದಾನೆ. ಆ ಫಲವನ್ನು ತಿಂದು ಶಾಶ್ವತವಾಗಿ ಬದುಕುವನು ಅಂತ ಏದೇನು ತೋಟದಿಂದ ಮನುಷ್ಯನನ್ನು ಕಳಿಸಿಬಿಟ್ಟಿದ್ದಾನೆ. ಏಕೆಂದರೆ ನಾವು ಆದಾಮನು ಅಧಿಕಾರ ಸಾತಾನೆ ಕೊಟ್ಬಿಟ್ಟಿದ್ದಾನೆ. ಈ ಸೈತಾನನು ಸುಳ್ಳು ಹೇಳಿ ಮೋಸ ಮಾಡಿ ನಮ್ಮನ್ನು ತಪ್ಪು ಕಾರ್ಯಗಳಿಂದ, ಕೇಡು ಕಾರ್ಯಗಳಿಂದ, ಬಂಧಕಗಳಿಂದ ನರಕಕ್ಕೆ ದೇವರು ತೀರ್ಪು ತೀರಿಸ್ತಾನೆ. ಯಾಕೆಂದರೆ ಒಂದೇ ತೀರ್ಪು ಇರ್ತಾನೆ ಅವ್ರ ಹತ್ರ. ನೀನು ಕೆಟ್ಟದ್ದನ್ನು ಮಾಡಿದರೆ ನರಕಕ್ಕೆ ಹೋಗ್ತೀಯ, ಒಳ್ಳೆಯದನ್ನು ಮಾಡಿದರೆ ನೀನು ಒಳ್ಳೆ ಮಾರ್ಗದಲ್ಲಿ ನಡೀತೀಯ. ಒಳ್ಳೆ ಮಾಡೋಕ್ಕೆ ನೀತಿವಂತನೂ ಇಲ್ಲ, ಒಬ್ಬನೂ ಇಲ್ಲ. ಎಲ್ಲರೂ ಪಾಪ ಮಾಡಿ ದೇವರು ಅನುಗ್ರಹಿಸುವ ಮಹಿಮೆಯನ್ನು ಹೊಂದಿಕೊಂಡಲಾಗ ಆಗ್ಬಿಟ್ಟಿದ್ದಾರೆ. ಈಗ ಭೂಮಿ ಆಗಲಿ ಅಂದರೆ ಆಗಿತ್ತು, ಆಕಾಶವೂ ಆಗಲಿ ಅಂದರೆ ಆಯಿತು. ಭೂಮಿ ಆಕಾಶವು ಸೃಷ್ಟಿಸಿ ಅದರಲ್ಲಿರುವ ಎಲ್ಲವನ್ನೂ ಸೃಷ್ಟಿಸಿ ಒಳ್ಳೆಯದನ್ನು ಕೆಟ್ಟದ್ದನ್ನು ಮಾಡಿ ಅದನ್ನು ತಿನ್ನಬಾಡ ಅಂತಂದು ಹೇಳಿದರೆ ಆಜ್ಞಾತಿಕ್ರಮವೇ ಪಾಪ. ಆಜ್ಞಾತಿಕ್ರಮದಿಂದ ಪಾಪವು ನಮಗೆ ಬಂತು, ಆ ಪಾಪದಿಂದ ಶಾಪ ಬಂತು, ಶಾಪದಿಂದ ನಮಗೆ ನಮ್ಮನ್ನು ನಾವು ಮಾರ್ಕೊಂಡ್ಬಿಟ್ಟಿದ್ದೀವಿ ಸೈತಾನನಿಗೆ. ನೀನು ಹೆಂಗೆ ಹೇಳಿದ್ರೆ ಹಂಗೆ ಕೇಳ್ತೀವಿ, ನೀನು ಏನು ಹೇಳಿದರೆ ಅದನ್ನೇ ಕೇಳ್ತೀವಿ, ನೀನು ಹೇಳಿದ್ದೆ ನಾವು ಮಾಡ್ತೀವಿ ಅಂತ ಅಧಿಕಾರವು ಸೈತಾನನಿಗೆ ಒಪ್ಪಿಸ್ಕೊಟ್ಟ ಮೇಲೆ ಈಗ ಅಲ್ಲಿ ಒಂದು ಮಾತಿದೆ ನೋಡ್ರಿ. ಯೆಶಾಯ ಗ್ರಂಥ 14ನೇ ಅಧ್ಯಾಯ 3ನೇ ವಚನ, ನೀನು ನಿನ್ನ ಮನಸ್ಸಿನಲ್ಲಿ ಅಂದುಕೊಂಡೆ. ಏನಂತ ಸೈತಾನನು ಬುದ್ಧಿ ಗುಣ ನೋಡ್ರಿ, ಅವನು ಯಾಕೆ ಕೆಟ್ಟೋಗ್ಬಿಟ್ಟಿದ್ದಾನೆ, ಎಲ್ಲಿ ಯಾರ ಹತ್ರ ಇದ್ದು? ದೇವರ ಹತ್ರ ರೈಟ್ ಹ್ಯಾಂಡ್ ಆಗಿದ್ದ, ಕೆರೂಬಾಗಿದ್ದ, ದೂತನಾಗಿದ್ದ, ಲೂಸಿಫರ್ನಾಗಿದ್ದ. ಅಂಥವನಿಗೆ ಅಧಿಕಾರ ಕೊಟ್ಟರೆ ಅವನು ಏನು ಅನ್ಕೊಂತಾ ಇದ್ದಾನೆ ಅಂತ ಮನಸ್ಸಿನಾಗ ನಾವು ಓದೋಣ.
ಆಕಾಶಕ್ಕೆ ಹತ್ತಿ ಉತ್ತರ ದಿಕ್ಕಿನ ಕಟ್ಟ ಕಡೆ ಮೀರುವವರೆಗೂ ಪರ್ವತದಲ್ಲಿ ನನ್ನ ಸಿಂಹಾಸನವನ್ನು ದೇವರ ನಕ್ಷತ್ರಗಳ ಮೇಲೆ ಏರಿಸಿ ಆಸೀನನಾಗುವೆನು. ಗರ್ವ. ಉತ್ತರ ದಿಕ್ಕಿನ ಕಟ್ಟ ಕಡೆಯವರೆಗೂ ಪರ್ವತದಲ್ಲಿ ನನ್ನ ಸಿಂಹಾಸನವನ್ನು ಆರಿಸಿಕೊಂಡೋಣ. ಈ ಗರ್ವದಿಂದ ಮನುಷ್ಯನಿಗೆ ಪತನವಾಯಿತು. ಒಂದು ಒದ್ದು ಒದ್ಬಿಟ್ಟಿದ್ದಾನೆ. ಇಷ್ಟು ಕೆಡುಕನ್ನು ಆಲೋಚನೆ ಮಾಡ್ತೀಯ, ಇಂಥ ಕೆಡುಕು ಬುದ್ಧಿ ನಿನ್ನಲ್ಲಿದೆಯಾ ಅಂತ ಅವನು ಭೂಮಿ ಮೇಲೆ ಬಂದು ಎಲ್ಲರನ್ನು ಕೆಡಿಸ್ಬಿಟ್ಟಿದ್ದಾನೆ. ಎಲ್ಲ ಲೋಕವು ಪಾಪದಿಂದ ಬಿದ್ಕೊಂಡು, ಬಂಧಕಗಳಿಂದ, ಕಟ್ಟುಗಳಿಂದ ಯಾರಾದರೂ ಬಿಡುಗಡೆ ಮಾಡ್ಕೊಳಕ್ಕೆ ಆಗ್ತಾ ಇಲ್ಲ. ಈಗ ಉನ್ನತವಾಗಿ ಇರ್ಬೇಕಂತ ಮನುಷ್ಯ ಮಾಡ್ತಾನೆ, ಆಲೋಚನೆ ಮಾಡ್ತಾನೆ. ಉನ್ನತವಾದ ಸ್ಥಳದಲ್ಲಿ ಇರಬೇಕು, ಸಾಲಗಳಿರಬಾರ್ದು, ಬಂಧಕಗಳಿರಬಾರ್ದು, ಕೆಟ್ಟ ವ್ಯಸನಗಳಿರಬಾರ್ದು, ಡ್ರಗ್ಸು, ಅವರವರ ದುಡಿಮೆಯಾಗಿ, ಅವರವರ ಉದ್ಯೋಗದಲ್ಲಿ, ಅವರವರ ಸಂಪಾದನೆಯಲ್ಲಿ ಅವರ ದುಡ್ಡನ್ನು ಹೇಗೆ ಹಾಳು ಮಾಡಬೇಕು ಅಂತ ಅವರಿಗೆ ವ್ಯಸನಗಳು. ಅದಕ್ಕಾಗಿ ರೀ 53ನೇ ಅಧ್ಯಾಯ 5ನೇ ವಚನದಲ್ಲಿರುತ್ತೆ ಯೆಶಾಯ ಗ್ರಂಥದಲ್ಲಿ, ನಿಮ್ಮ ವ್ಯಸನಗಳ ಸಲುವಾಗಿ ನಾನು ಸಿಲುಬೆ ಹತ್ತಿದ್ದೀನಿ, ರಕ್ತ ಸುರಿಸಿದ್ದೀನಿ, ನಿಮ್ಮ ವ್ಯಸನಗಳ ಸಲುವಾಗಿ ನಾನು ಶ್ರಮ ಪಟ್ಟಿದ್ದೀನಿ, ಪ್ರಾಣ ಕೊಟ್ಟಿದ್ದೀನಿ, ನಿಮ್ಮ ವ್ಯಸನಗಳನ್ನೆಲ್ಲ ತೆಗೆದು ಹಾಕಿಬಿಟ್ಟಿದ್ದೀನಿ, ನಿಮ್ಮ ಪಾಪಗಳನ್ನೆಲ್ಲ ತೆಗೆದು ಹಾಕಿಬಿಟ್ಟಿದ್ದೀನಿ. ಕೇವಲ ಒಂದೇ ಮಾಡ್ರಿ, ನಿಮ್ಮನ್ನು ವಿಮೋಚನೆ ಮಾಡಿದ್ದೀನಿ, ನನ್ನನ್ನು ಗುರುತಿಸಿರಿ, ನನ್ನನ್ನು ಆರಾಧಿಸಿರಿ, ನಾನು ಯಾರು ಅಂತ ತಿಳ್ಕೊಳ್ರಿ. ಫಸ್ಟ್ ನಾನು ಯಾರು ಅಂತ ತಿಳ್ಕೊಳ್ರಿ. ಕೆಟ್ಟದ್ದನ್ನು, ಕೆಟ್ಟ ಚಾಳಿಗಳನ್ನು, ಕೆಟ್ಟ ಮಾತುಗಳನ್ನು ನಿಮಗೆ ಕಲಿಸಿದ್ನಲ್ಲ, ಅವನೊಂದು ದಿವಸ ಎಲ್ಲಿಗೆ ಹೋಗ್ತಾನೆ ಗೊತ್ತಾ? ನರಕಕ್ಕೆ ಹೋಗ್ತಾನೆ. ಅವನ ಜೊತೆಯಲ್ಲಿ ಹೋಗೋಕೆ ನೀವು ಯಾಕೆ ತಪನ ಪಡ್ತೀರಾ? ಅವನ ಹತ್ರ ಯಾಕೆ ನೀವು ಹೋಗ್ಬೇಕು ಅಂತಂದು ಮನಸ್ಸಿಡ್ತೀರಾ? ಈಗ ಭೂಮಿ ಹುಟ್ಟಿದವರಿಗಿಂದ ಅವನನ್ನೇ ಹಿಂಬಾಲಿಸ್ತಿದ್ದಾರೆ, ಅವನ ಹತ್ರ ನಡೀತಾ ಇದ್ದಾರೆ, ಅವನ ಹತ್ರ ದುಡ್ಡು ತಗೊಂತ ಇದ್ದಾರೆ, ಅವನ ಹತ್ರ ದಾಸನಾಗಿದ್ದೀರಿ. ಪಾಪ ಮಾಡೋವನು ಪಾಪಕ್ಕೆ ದಾಸನು. ಈಗ ಪಾಪಕ್ಕೆ ದಾಸರಾಗಿದ್ದಾಗ ನೀತಿಗೆ ದಾಸರಾಗಬೇಕಂದ್ರೆ ಯೇಸು ಕ್ರಿಸ್ತನನ್ನು ಆರಾಧಿಸಬೇಕು.
ಯೇಸು ಕ್ರಿಸ್ತನನ್ನು ಸ್ತುತಿಸಬೇಕು. ಅದಕ್ಕೆ ನಮಗೆ ಯೇಸು ಕ್ರಿಸ್ತನ ಮೇಲೆ ಪಾವರವು ಬಂದು ಲ್ಯಾಂಡ್ ಆಗಿದೆ. ಅಂದರೆ ಒಂದು ದೇಹವು ಪವಿತ್ರಾತ್ಮನು ದೇಹವು ರೂಪವಾಗಿ ನಮಗೆ ಏನು ಹೇಳ್ತಾ ಇದ್ದಾನೆ ಅಂದರೆ ಪವಿತ್ರಾತ್ಮನನ್ನು ನಮಗೆ ಕೊಡ್ತಾ ಇದ್ದಾನೆ ದೇವರು. ಆ ಪವಿತ್ರಾತ್ಮದ ಮೂಲಕ ಯೇಸು ಕ್ರಿಸ್ತನ ಮೇಲೆ, ಒಬ್ಬರ ಮೇಲೆ ಅಲ್ಲ, ಯೇಸು ಕ್ರಿಸ್ತನ ನೆನೆಸಿದವರು ಎಲ್ಲರ ಮೇಲೆ ಆತ್ಮ ಇಳಿಯುತ್ತೆ, ಎಲ್ಲರಿಗೆ ಬಿಡುಗಡೆ ಬರುತ್ತೆ, ಆನಂದ ಸಿಗುತ್ತೆ, ಸಮಾಧಾನ ಸಿಗುತ್ತೆ, ಸಂತೋಷ ಸಿಗುತ್ತೆ. ಇಂದಿನ ದಿವಸ ನಿಮ್ಮೆಲ್ಲರಿಗೆ ಬಿಡುಗಡೆ, ಸಂತೋಷ, ಸಮಾಧಾನ, ಆನಂದ, ದೇವರ ಆತ್ಮ ಪಾರಿವಾಳದಾಗಿ ಆಗಿ ಯೇಸು ಕ್ರಿಸ್ತನ ಮೇಲೆ ಇಳಿಯಿತು. ಪ್ರಾರ್ಥನೆ ಮಾಡ್ಕೊಳ್ಳೋಣ. ತಂದೆ, ನಿಮಗೆ ಸ್ತೋತ್ರ, ಸ್ತೋತ್ರ ಯೇಸಪ್ಪ. ಏದೇನು ತೋಟದಲ್ಲಿ ನಮ್ಮನ್ನ ಅವಳ ಆದಾಮನಿಂದ ನಾವು ಕೆಟ್ಟೋಗ್ಬಿಟ್ಟಿದ್ದೀವಿ. ಆದರೆ ನಿನ್ನ ಅನಂತ ಕೃಪಾ ನಮ್ಮನ್ನು ಏನು ಬಿಟ್ಟಿಲ್ಲಪ್ಪ. ನಮ್ಮ ವ್ಯಸನಗಳು ಬಯಸಿದೆಯಾ, ನಮ್ಮ ಪಾಪಗಳನ್ನು ಒರೆಸಿದೆಯಾ ತಂದೆ, ನಿಮಗೆ ಸ್ತೋತ್ರ. ಕೇವಲ ಯೇಸು ಕ್ರಿಸ್ತನು ತಂದೆ ಅಂತ ನಾವು ತಿಳ್ಕೊಂಡು ಪ್ರಾರ್ಥನೆ ಮಾಡಿದರೆ ಯೇಸು ಕ್ರಿಸ್ತನೇ ನಮ್ಮನ್ನು ಬಿಡುಗಡೆ ಮಾಡಿದ್ದಾನೆ. ಯೇಸು ಕ್ರಿಸ್ತನು ನಮ್ಮ ಒಡೆಯನಂತ ನಮ್ಮ ಹೃದಯದಲ್ಲಿ ನಿರ್ಧರಿಸಿಕೊಂಡ್ರೆ ಯೇಸು ಕ್ರಿಸ್ತನು ನಮಗೆ ಕೃಪೆ ಕೊಟ್ಟಿದ್ದಾನೆ, ಕನಿಕರ ಕೊಟ್ಟಿದ್ದಾನೆ, ದಯ ತೋರಿಸಿದ್ದಾನೆ. ಎಲ್ಲವನ್ನು ಮಾಡಿದ್ದು ಯೇಸು ಕ್ರಿಸ್ತು. ಯೇಸು ಕ್ರಿಸ್ತನನ್ನು ಆರಾಧಿಸೋಣ, ಯೇಸು ಕ್ರಿಸ್ತನನ್ನು ಸ್ತುತಿಸೋಣ, ಯೇಸು ಕ್ರಿಸ್ತನನ್ನೇ ಘನಪಡಿಸೋಣ, ಮಹಿಮೆ ಪಡಿಸೋಣ. ಘನತೆ, ಮಹಿಮೆ, ಪ್ರಭಾವಗಳು ನಮಗೆ ಚೆಲ್ಲಿಸ್ತಾ ಇದ್ದೇವೆ ತಂದೆ. ಆಮೇನ್.